ಆತ್ಮೀಯ ಬಂಧುಗಳೇ, ಸ್ವಾಗತ ತಮಗೆಲ್ಲ. ಇಲ್ಲಿವರೆಗೆ ಶರಣ ಸಂಕುಲದ ಎಲ್ಲ ಶರಣರ ಕತೆಗಳನ್ನು ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ಅದರ ಜೊತೆಗೆ ಸೂಫಿ ಸಂತರ ಇಂದಿನ ಶರಣ ಸಂಕುಲದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಯಾರು ಈ ಸೂಫಿ ಸಂತರು ಅಂತ ಕರಿತೀವಿ. ಇಸ್ಲಾಂ ಧರ್ಮದಲ್ಲಿ ಎಲ್ಲರೂ ಸೂಫಿ ಸಂತರಾಗಿದ್ದಾರೆ. ಆದರೆ ಈ ಹೆಣ್ಣು ಕುಲದ ಹೆಮ್ಮೆಯ ಸೂಫಿ ಸಂತಳಾಗಿ ಮೆರೆದವಳು, ಅವರ ಕಥೆಯನ್ನು ಇವತ್ತು ತಗೊಂಡು ಬಂದಿದ್ದೀನಿ. ನಾವೆಲ್ಲ ನೋಡ್ತಾ ಇದ್ದೀವಿ, 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ, ಕಾಶ್ಮೀರದ ಲಲ್ಲೇಶ್ವರಿ ಇವರೆಲ್ಲ ಆಧುನಿಕ 12ನೇ ಶತಮಾನದಲ್ಲಿ ಈ ಹೆಣ್ಣು ಕುಲದಲ್ಲಿ ಅದ್ಭುತ ಸಾಧನೆ ಮಾಡಿ ಜಗತ್ತಿಗೆ ನಿಬ್ಬೆರಗಿಸುವಂತೆ ಮಾಡಿದವರು ಅಕ್ಕ ಮಹಾದೇವಿ, ಕಾಶ್ಮೀರದ ಲಲ್ಲೇಶ್ವರಿ. ಹೀಗಾಗಿ ಸಾಕಷ್ಟು ಶರಣೆಯರು ತಮ್ಮ ಜೀವದ ಹಂಗ ತೊರೆದು ಸಮಾಜವನ್ನು ಎದುರು ಹಾಕ್ಕೊಂಡು ಧರ್ಮದ ಪ್ರಚಾರಕ್ಕಾಗಿ ನಿಂತವರು ನಾವು ಕೇಳಿದ್ದೀವಿ. ಆ ಸಾಲಿನಲ್ಲಿ ಒಬ್ಬರು ಸೂಫಿ ಸಂತಳಾಗಿ ಈ ಜಗತ್ತಿಗೆ ಒಬ್ಬಳು ಸೂಫಿ ಸಂತಳಾದ ಖ್ಯಾತಿಯನ್ನು ಕೊಟ್ಟವರೇ ಈ rabi'a basri ಅಂಥೇಳಿ. ಯಾರು ಇವು rabi'a basri, ಯಾವ ದೇಶದವಳು ಅನ್ನೋದು ತಿಳಿಯೋಣ ಬನ್ನಿ. 8ನೇ ಶತಮಾನದ ಅಲ್ಲಿ ಆಗಿ ಹೋದಂಥವಳು, ಅಂದರೆ ಇಂದಿನ ಕಾಲದ ಇರಾಕ್ ದೇಶದ ಬಸ್ಸಾರ್ದಲ್ಲಿ ಜನಿಸಿದವಳು rabi'a basri. ತುಂಬ ಕಡು ಕುಟುಂಬದಲ್ಲಿ ಜನಿಸಿದವಳು rabi'a basri. ತಂದೆ ಇಸ್ಮಾಯಿಲ್ ಉಣ್ಣಲಿಕ್ಕೆ ಒಂದು ಹೊತ್ತಿನ ತುತ್ತಿಗಾಗಿ ಕೂಡ ಪರದಾಡುವಂಥ ಅಂದಿನ ಕಾಲಘಟ್ಟದಲ್ಲಿ ನಾಲ್ಕನೆಯ ಮಗಳಾಗಿ ಜನಿಸ್ತಾಳೆ rabi'a basri. ಕಡು ಬಡತನದಲ್ಲಿ ತಂದೆ ತಾಯಿಯನ್ನು ಕಳ್ಕೊತಾಳೆ. ಒಂದು ಹೊತ್ತಿನ ಊಟಕ್ಕಾಗಿ ಊರೂರು ಅಲಿಯುತ್ತಾ ಹೊರಟಾಗ ದರೋಡೆಕೋರರು ತಾಯಿಯನ್ನು, ಅಕ್ಕನನ್ನು ಬರ್ಬರವಾಗಿ ಹತ್ಯೆಯನ್ನು ಮಾಡ್ತಾರೆ. ಎದೆಗುಂದದೆ rabi'a basri ಊರೂರು ಅಲಿಯುತ್ತಾ ಒಬ್ಬ ಶ್ರೀಮಂತ ಕುಟುಂಬದ ಜೀತದಾಳಾಗಿ ನೆಲೆ ನಿಲ್ತಾಳೆ. ಆ ಶ್ರೀಮಂತ ಕೊಡುವಂಥ ಕಷ್ಟಗಳನ್ನು ಸಹಿಸುತ್ತಾ ಸಹಿಸುತ್ತಾ ಅಲ್ಲಾಹನ ಪ್ರಾರ್ಥನೆಯನ್ನು ಮಾಡುತ್ತಾ ಸಾಗ್ತಾಳೆ rabi'a basri. ಸಾಕಷ್ಟು ತೊಂದರೆಯನ್ನು ಕೊಡುತ್ತಿದ್ದ ಶ್ರೀಮಂತ, ಕರುಣೆಯಿಲ್ಲದ ಶ್ರೀಮಂತ, ಎಷ್ಟೇ ಕಷ್ಟ ಕೊಟ್ಟರೂ ಸಹಿಸಿಕೊಂಡು ತನ್ನ ಜೀತದಾಳ ಅಂದರೆ ಅಷ್ಟು ಕಷ್ಟಗಳನ್ನು ಕೊಡ್ತಿದ್ದು. ಒಂದು ಹೊತ್ತಿನ ಊಟಕ್ಕಾಗಿ ಇಷ್ಟೆಲ್ಲ ಮಾಡಬೇಕಾ ಅಂತೇಳಿ ಒಂದು ದಿನ ಆ ಶ್ರೀಮಂತ ಮನೆಯನ್ನು ರಾತ್ರಿ ಮನೆ ಬಿಟ್ಟು ಹೊರಳು ತೀರ್ಮಾನ ಮಾಡ್ತಾಳೆ. ಆದರೆ ದುರ್ದೈವ, ಕಂದಕದಲ್ಲಿ ಬಿದ್ದು ಕೈ ಮುರಿದುಕೊಂಡು ಕೊಳ್ತಾಳೆ. ರಾತ್ರಿ ಇಡೀ ಆ ತಗ್ಗು ಗುಂಡಿಯಲ್ಲಿ ನರಳಿ ನರಳಿ ಇರುವಾಗ ಬೆಳಗ್ಗಿನ ಹೊತ್ತು ರೈತ ಒಬ್ಬ ಬಂಡಿ ಹುಡ್ಕೊಂಡು ಬರ್ತಾನೆ. ಆ ನರಳುವ ಧ್ವನಿಯನ್ನು ಕೇಳಿ ಮತ್ತೆ ಎಬ್ಬಿಸಿ ಮತ್ತೆ ಶ್ರೀಮಂತನಿಗೆ ಒಪ್ಪಿಸ್ತಾಳೆ. ಆದರೂ ಕೂಡ ಶ್ರೀಮಂತ ಕೈ ಮುರಿದರೂ ಕೂಡ ಕರುಣೆ ಬಾರದೆ ಕಷ್ಟಗಳನ್ನು ಕೊಡ್ತಾ ಇರ್ತಾನೆ. ಎಲ್ಲಿವರೆಗೆ ಅಂತೇಳಿ rabi'a basri ಈ ಕಷ್ಟನ ಸಹನೆ ಮಾಡದೆ ಒಂದಿನ ಆ ಬೆಳದಿಂಗಳ ಬೆಳಕಿನಲ್ಲಿ ಶ್ರೀಮಂತನ ಮನೆಯ ಆ ಗಾರ್ಡನ್ನಲ್ಲಿ ಕೂತು ಅಲ್ಲಾಹನ ಏಕಾಗ್ರತೆಯಿಂದ ಅಲ್ಲಾಹನ ಪ್ರಾರ್ಥನೆ ಮಾಡ್ತಾಳೆ. ಆಗ ಶ್ರೀಮಂತ ನೋಡ್ತಾನೆ, ಇವಳ ಕಣ್ಣುಗಳಲ್ಲಿ ದಿವ್ಯ ಜ್ಯೋತಿಯನ್ನು ಕಾಣ್ತಾನೆ. ಆವಾಗ ಇವನಿಗೆ ಜ್ಞಾನೋದಯ ಆಗಿಬಿಡುತ್ತೆ, ಎಂಥ ಕಷ್ಟಗಳನ್ನು ಕೊಟ್ಟೆ rabi'a basri ಅಂತೇಳಿ. ಆಗ ಮತ್ತೆ ಕರೆದು ತನ್ನ ಆಕೆಗೆ ತಾ ಮಾಡಿದ ತಪ್ಪುಗಳನ್ನು ಹೇಳಿಕೊಂಡ್ರು ಕೂಡ rabi'a basri ಇನ್ನು ನನಗೆ ಸಾಕು ಈ ಶ್ರೀಮಂತನ ಮನೆಯ ಅಂಥೇಳಿ ಒಂದು ಪಂಜವನ್ನು ತೆಗೆದುಕೊಂಡು ಬರ್ತಾಳೆ. ದಿವಿಟಿಯನ್ನು ತಗೋತಾಳೆ. ಬೆಂಕಿಯ ಜ್ವಾಲೆಯನ್ನು ಕೈಯಲ್ಲಿ ಒಂದು ಕಡೆ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ನೀರಿನ ಪಾತ್ರೆಯನ್ನು ತೆಗೆದುಕೊಂಡು ರಾಜ್ಯ ಬೀದಿಯಲ್ಲಿ ಸಾಗ್ತಾ ಇರ್ತಾಳೆ. ಜನ ಎಲ್ಲ ನಿಂತು ನೋಡ್ತಾ ಇರ್ತಾರೆ, ಯಾಕೆ ಏನಿದು, ಇದೇನು ವೇಷ, ಹೊಸ ವೇಷ ಇದು, ಏನಿದು? ಆಗ ಒಬ್ಬರು ಕೇಳಿದಾಗ, ಈ ಜ್ವಾಲೆ ಈ ಸ್ವರ್ಗ ನರಕಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಮೂಢನಂಬಿಕೆಗಳನ್ನ, ಹೊಸ ಪಂಥಗಳನ್ನು ಹುಟ್ಟು ಹಾಕೋರನ್ನ ನಾನು ಈ ಜ್ವಾಲೆಯಿಂದ ಆ ನಾಶ ಮಾಡ್ತೀನಿ, ಯಾರು ಪ್ರೀತಿ ಸಹನೆಯಿಂದ ತಾಳ್ಮೆಯಿಂದ ಬರ್ತಾರೆ ಅವರಿಗೆಲ್ಲ ನೀರಿನ ಸಿಂಚನ ಮಾಡ್ತಾನೆ ಅಂಥೇಳಿ ಧರ್ಮದ ಒಂದಿಷ್ಟು ಗೊಂದಲಗಳನ್ನು ಹೋಗಲಾಡಿಸ್ಲಿಕ್ಕೆ ಇಸ್ಲಾಂ ಧರ್ಮದಲ್ಲಿ ಸೂಫಿ ಸಂತಳಾಗಿ ಬರ್ತಾಳೆ. ಅಂಥ ಸೂಫಿ ಸಂತರ ಸಾಲಿನಲ್ಲಿ ಏಕೈಕ ಮಹಿಳಾ, ಆ ಮನು ಹೆಣ್ಣು ಕುಲದ ಒಬ್ಬ ಧೀರ ಮಹಿಳೆಯಾಗಿ ಆ ದೀವಿಟಿಗೆಯನ್ನು, ಆ ಪಂಜವನ್ನು ಹಿಡ್ಕೊಂಡು ಬರ್ತಾಳೆ, ಹಿಲಾಲನ್ನು ಹಿಡ್ಕೊಂಡು ಬರ್ತಾಳೆ. ಅಂಥ ವೀರ ಮಹಿಳೆ rabi'a basri. ಹೀಗಾಗಿ ಕಾರ್ಗತ್ತಿನಲ್ಲಿ ಹೊಂಡದಲ್ಲಿ ಬಿದ್ದರೂ ಕೂಡ ಬಿಡದಂಥ ಕಷ್ಟವನ್ನು ಸಹಿಸಿ ಹೊರಗಡೆ ಬರ್ತಾಳೆ. ಹೀಗಾಗಿ ಇಸ್ಲಾಂ ಧರ್ಮದ ಒಂದು ವೀರ ಮಹಿಳೆ ಹೇಗೆ ಅಕ್ಕ ಮಹಾದೇವಿನೋ ಹಾಗೆ ಈ ಅನಾಚಾರ ವಿರುದ್ಧ ಧರ್ಮದ ಹೆಸರಿನಲ್ಲಿ ನಡೆಯುವಂಥ ಸಾಕಷ್ಟು ಗೊಂದಲಗಳನ್ನು ಬೆಂಕಿ ಹಚ್ಚಿ ನಾಶ ಮಾಡುತ್ತೇನೆ ಅಂತೇಳಿ ದಿಟ್ಟ ಮಹಿಳೆ ಯಾರಿದ್ದರೆ ಒಬ್ಬ ಶ್ರೇಷ್ಠ ಸಾಧಕಿಯಾಗಿ ದಿವ್ಯ ಪಥವನ್ನು ಒಂದು ದಾರಿಯನ್ನು ಹಾಕಿಕೊಟ್ಟ ಇಸ್ಲಾಂ ಧರ್ಮದಲ್ಲಿ rabi'a basri. ಒಂದು ಹೊತ್ತಿನ ಊಟಕ್ಕಾಗಿ ಕಷ್ಟಪಡುವಂಥ ಕಾಲದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿ ನಿಂತವರು. ಆಗ ಯಾಕೆ ಕಷ್ಟಪಡ್ತಿ ಅಂತೇಳಿ ಒಬ್ಬ ಶ್ರೀಮಂತ ವರ್ಗದವನು ಬಂದು ಕೇಳ್ತಾನೆ, ನಿನಗೇನು ಬೇಕು, ನಾನು ಎಲ್ಲ ಕೊಡ್ತೀನಿ, ಇವೆಲ್ಲ ಯಾಕೆ ಬೇಕು ನಿನಗೆಲ್ಲ, ಮಣ್ಣಿನ ಪಾತ್ರೆಗಳು, ಈ ಮಣ್ಣಿನ ಮಡಿಕೆಗಳು, ನಿನಗೊಂದು ಅರಮನೆ ಪರ್ಣ ಕುಟಿಯನ್ನು ಕಟ್ಕೊಡ್ತೀನಿ, ಏನು ಬೇಕು ಕೇಳಂದಾಗ, ನೀನೇನು ಕೊಡಬಲ್ಲೆ, ಎಲ್ಲ ನನಗೆ ಅಲ್ಲ ಕೊಟ್ಟಿದ್ದಾನೆ, ನಿನಗೇನು ಹೊಸದು ಸೃಷ್ಟಿ ಮಾಡಲಿಕ್ಕೆ ಆಗದು, ಒಂದು ಹಿಡಿಕಾಳು ನಿನಗೆ ಸೃಷ್ಟಿ ಮಾಡಲು ಸಾಧ್ಯ ಇಲ್ಲ, ಇಂಥದ್ದು ನೀನೇನು ಕೊಡಬಲ್ಲೆ, ನನಗೆಲ್ಲ ಭಗವಂತ ಅಲ್ಲ ಕೊಟ್ಟಿದ್ದಾನೆ. ಹೀಗಾಗಿ ಎಲ್ಲವನ್ನು ತಿರಸ್ಕರಿಸಿ ತನ್ನ ಸಾಧನೆಗಾಗಿ ರಾಬಿಯಾಳು ಕೀರ್ತಿ ಭಾಳಷ್ಟು ಕಡೆ ಕೀರ್ತಿ ಪತಾಕೆಯನ್ನು ಹಾರಿಸ್ತಾಳೆ. rabi'a basriಯ ಹೆಸರು ಜಗತ್ತಿನಾದ್ಯಂತ ಸಂಚಲನ ಮಾಡುತ್ತೆ. ಸಾವಿರಾರು ಸೂಫಿ ಸಂತರು ಶರಣರು ಇವಳ ಬಳಿ ಬಂದು ಸಾಕಷ್ಟು ಧರ್ಮದ ಚಿಂತನೆಯನ್ನು ಮಾಡಲಿಕ್ಕೆ ತೊಡಗುತ್ತಾರೆ. ಹೀಗಾಗಿ ಅಂಥ ಸಾಲಿನಲ್ಲಿ ನಿಲ್ಲುವಳು. ಹೀಗಾಗಿ rabi'a basri ಎಲ್ಲವನ್ನ ಮಾಡುತ್ತಾ ಮಾಡುತ್ತಾ ತಾನಿದ್ದ ಕುಟೀರವನ್ನು ಪಶು ಪಕ್ಷಿಗಳಿಗೆ, ಬನ್ನಿ ನೀವೆಲ್ಲ, ನನ್ನ ಅರಮನೆಯ ಸಮಯ ಮುಗೀತು, ನೀವೆಲ್ಲ ಇಲ್ಲಿ ವಾಸಿರಂತೇಳಿ ಪಶು ಪಕ್ಷಿಗಳನ್ನು ಕರೆದು ಆಶ್ರಯ ನೀಡಿ ಅನಿಕೇತ ಪ್ರಜ್ಞೆ ನಿವಾಸ ಎನಿಸಿ ಮುಖ ಮಾಡಿ ಬಯಲಲ್ಲಿ ಬಯಲಾಗಿ ಹೋಗ್ತಾಳೆ. ಇದು ದೇವನ ಮನೆ, ನಾನು ಬಿಟ್ಟು ಹೊರಟೆ ಅಂಥೇಳಿ ಅಲ್ಲಾನ ಪ್ರೀತಿ ಪಾತ್ರಕ್ಕೆ ನಾನು ಹೋಗ್ತಾ ಇದ್ದೀನಿ. ಪಶು ಪಕ್ಷಿಗಳಿಗೆ ಆಶ್ರಯ ಕೊಟ್ಟು ಹೋದಂಥವಳು rabi'a basri. ಹೀಗಾಗಿ rabi'a ಕೆಲವೊಂದಿಷ್ಟು ಸಂದೇಶಗಳನ್ನು ಕೊಟ್ಟು ಹೋಗ್ತಾಳೆ. ಜ್ಞಾನಿ ಅಂದರೆ ಯಾರು ಅಂತ ಪ್ರಶ್ನೆ ಮಾಡಿದಾಗ, ಹೀಗಾಗಿ ದೇವರನ್ನು ಯಾರು ತಿಳಿತಾರೆ ಅವನೇ ನಿಜವಾದ ಜ್ಞಾನಿ ಅಂತ ಮೇಲೆ ಧ್ಯಾನದ ರಹಸ್ಯ ಏನಂತ ಕೇಳಿದಾಗ ಶರಣಾಗತಿ ಆಗೋದೇ ತನ್ಮಯ ಆಗೋದೇ ರಹಸ್ಯ ಅಂಥೇಳಿ, ಯಾರು ಅಲ್ಲಾನ ಸಹಜವಾಗಿ ತಿಳಿತಾನೆ ಅವನೇ ನಿಜವಾದ ಜ್ಞಾನಿ. ಯಾರು ದೊಡ್ಡವರು ಅಂಥೇಳಿ ಕೇಳಿದಾಗ ಎಲ್ಲರಿಗಿಂತ ಸಣ್ಣವನಾಗಿ ಮೌನವಾಗಿ ಶರಣಾಗತಿ ಹೊಂದುವುದೇ ದೊಡ್ಡ ವ್ಯಕ್ತಿ ಅಂತೇಳಿ ಈ ಮೂರು ಅದ್ಭುತ ವಾಕ್ಯಗಳನ್ನು ಕೊನೆಯದಾಗಿ ಕೊಟ್ಟು ಹೋಗ್ತಾಳೆ rabi'a basri. ಹೀಗಾಗಿ ವೀರ ರಾಣಿಯಾಗಿ, ವೀರರ ವಿಶ್ವದ ಮಹಿಳಾ ಶಕ್ತಿಯಾಗಿ ಅಕ್ಕ ಮಹಾದೇವಿ ಕಾಶ್ಮೀರದ ಲಲ್ಲೇಶ್ವರ ಸಾಲಿನಲ್ಲಿ ನಿಲ್ಲುವವರು ಯಾರಿದ್ದರೆ rabi'a basri. ಹೀಗಾಗಿ ಸೂಫಿ ಸಂತಳಾಗಿ ಮೆರೆದವರು rabi'a basri. ಇಸ್ಲಾಂ ಧರ್ಮದ ಕೀರ್ತಿ ಮುಕುಟಪ್ರಾಯಾಗಿ ನಿಂತವರೇ rabi'a basri. ಹೀಗಾಗಿ ಧರ್ಮದಲ್ಲಿ ಅವನತಿ ಕಾಣುವಾಗ ಅಥವಾ ಏನಾದರೂ ಗೊಂದಲ ಆದಾಗ ಹುಟ್ಟಿ ಬರ್ತಾರೆ ಒಬ್ಬೊಬ್ಬರು ಸಂತರು, ಸೂಫಿ ಸಂತರು. ಹೀಗಾಗಿ ಆ ಧರ್ಮದ ಒಂದಿಷ್ಟು ಮಾಹಿತಿಯೊಂದಿಗೆ ನಿಮಗೆ ಬಂದೆ. ಹೀಗಾಗಿ ನಾನು ಇದನ್ನು ವಿಶ್ವವಿಭೂತಿಗಳ ಜೀವನ ಕಥನದ ಒಂದು ಸಂಗ್ರಹದಿಂದ ಆಯ್ದ ಕೆಲವೊಂದಿಷ್ಟು ಮಾತುಗಳನ್ನು ಈ ದೃಶ್ಯ ಕಾವ್ಯದಲ್ಲಿ ನಾನು ಮಾಡಿದ್ದೀನಿ. ಹೀಗಾಗಿ ಮಹಾತ್ಮರ ಚರಿತ ಅದರಲ್ಲಿ ಸಂಗ್ರಹದಿಂದ ನಾನು ತೆಗೆದುಕೊಂಡು ಬಂದಂಥ ಕತೆ ಪ್ರಭು ಚನ್ನ ಬಸವ ಸ್ವಾಮೀಜಿಗಳ ಚರಣಗಳಲ್ಲಿ ಅರ್ಪಿಸಿ ಮತ್ತೊಂದು ವಿಷಯದೊಂದಿಗೆ ಬರುತ್ತೀನಿ. ಎಲ್ಲರಿಗೂ ನಮಸ್ಕಾರಗಳು, ವಂದನೆಗಳು, ಸಲಾಂ ಹೇಳುತ್ತಾ ಮುಂದಿನ ಶರಣ ಸಂಕುಲದೊಂದಿಗೆ ಮತ್ತೆ ಬರುತ್ತೀನಿ. ಎಲ್ಲರಿಗೂ ಧನ್ಯವಾದ, ವಂದನೆಗಳು, ನಮಸ್ಕಾರಗಳು.